ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಗೋ ಸಂರಕ್ಷಣೆ ಹಾಗೂ ಗೋ ಸಂವರ್ಧನೆಗೆ ಪ್ರಥಮ ಆದ್ಯತೆಯನ್ನು ನೀಡಬೇಕು ಮತ್ತು ಗೋವನ್ನು ರಾಷ್ಟ್ರೀಯ ಸಾಂಸ್ಕೃತಿಕ ಸಂಪತ್ತು ಎಂದು ಘೋಷಣೆ ಮಾಡುತ್ತಾ ಗೋಪಾಷ್ಟಮಿಯನ್ನು ರಾಷ್ಟ್ರೀಯ ಉತ್ಸವ ಎಂದು ಘೋಷಿಸಬೇಕು. ಭಾರತೀಯ ತಳಿಯ ಗೋವುಗಳನ್ನು ಸಂರಕ್ಷಣೆ ಸಂವರ್ಧನೆ ಮಾಡುತ್ತಾ ಗೋ ಸಂವರ್ಧನೆ ಮಂತ್ರಾಲಯ ಸ್ಥಾಪನೆ ಮಾಡಬೇಕು. ಗೋ ಹತ್ಯೆಯನ್ನು ತಡೆಯಲು ಕೇಂದ್ರೀಯ ಮಟ್ಟದಲ್ಲಿ ಕಠೋರ ಕಾನೂನನ್ನು ರೂಪಿಸಬೇಕು. ಗೋಮಾಳದ ಭೂಮಿಯನ್ನು ಅತಿಕ್ರಮಣದಿಂದ ಮುಕ್ತಗೊಳಿಸಿ ಗೋಮಾಳ ಪ್ರಾಧಿಕಾರವನ್ನು ಸ್ಥಾಪಿಸಬೇಕು ಹಾಗೂ ಗೋಶಾಲೆಗಳು ಮತ್ತು ಗೋಮಾಳ ಭೂಮಿಯ ವಿಕಾಸಕ್ಕಾಗಿ ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಆರ್ಥಿಕ ಸಹಾಯ ದೊರಕಿಸಬೇಕು. ದೇಶಾದ್ಯಂತ ನಡೆಯುತ್ತಿರುವ ಗೋ ಅಂಶದ ಅಕ್ರಮ ರವಾನೆಯನ್ನು ತಡೆಯಲು ರವಾನೆ ಮಾಡುವವರಿಗೆ ಜಾಮೀನು ರಹಿತ ಅಪರಾಧಿ ಎಂದು ಘೋಷಿಸಿ ಕಠಿಣ ದಂಡ ನೀಡಬೇಕು ಎಂದು ಕಾಮಧೇನು ಗೋ ಸೇವಾ ಟ್ರಸ್ಟ್ ಅಧ್ಯಕ್ಷ ನಾಗೇಶ್ ಅಂಗೀರಸ ತಿಳಿಸಿದರು.
ಗೋವು ಅನ್ನೋ ಒಂದು ಪದ ಒಂದು ಸಂಕೀರ್ಣವಾದ ಸ್ವರೂಪವನ್ನು ಪಡೆದುಕೊಂಡಿದೆ. ಅತ್ಯಂತ ಸಹಜವಾಗಿ ಭಾರತೀಯರ ಮನಸ್ಸಿನಲ್ಲಿ, ಜೀವನದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಗೋವು ಎಂಬ ಪವಿತ್ರವಾದ ಪ್ರಾಣಿ ಏನಿದೆ, ಇವತ್ತು ಅದು ವಿವಿಧ ಮಜಲುಗಳಿಗೆ, ವಿವಿಧ ವಿಚಾರಗಳಿಗೆ, ದಾರಿಗಳಿಗೆ ಸಿಕ್ಕಿ ಕೊನೆಗೆ ಯಾರಿಂದಲೂ ಅದಕ್ಕೆ ನ್ಯಾಯವನ್ನು ಸಿಗದಂಥ ಒಂದು ಹತಾಶ ಪರಿಸ್ಥಿತಿಯಲ್ಲಿ ಇವತ್ತು ಗೋವು ನರಳಾಡಿರುವಂಥ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಈ ಕಡೆ ಗೋ ಉಳಿಸ್ತೇನೆ ಅನ್ನೋರು ಪ್ರಾಮಾಣಿಕವಾಗಿ ಅದಕ್ಕೆ ನ್ಯಾಯ ಕೊಡ್ತಿಲ್ಲ. ಸರ್ಕಾರಗಳ ದ್ವಂದ್ವ ನಿಲುವು, ಈ ಎಲ್ಲ ಕಾರಣಗಳಿಂದ ಇವತ್ತು ಗೋವು ಅನ್ನೋದು ಅತ್ಯಂತ ಸಂಕೀರ್ಣ ವ್ಯವಸ್ಥೆ. ಇವತ್ತು ಗೋ ಸಂರಕ್ಷಣೆ ಅನ್ನೋದು ನಾವು ಪ್ರತ್ಯಕ್ಷವಾಗಿ ಗೋಶಾಲೆ ಮೂಲಕ ಈ ಎಲ್ಲ ಗೋವಿನ ಸಂರಕ್ಷಣೆಯಲ್ಲಿರ್ತಕ್ಕಂಥ ಗೊಂದಲಗಳು, ಅದರ ಹೋರಾಟಗಳು, ವಿವಿಧ ಪಡ್ಕೊಂಡಿರ್ತಕ್ಕ ರೂಪುರೇಷೆಗಳ ವಿಷಯದಲ್ಲಿ ನಾವು ಫಸ್ಟು ತೀರ್ಮಾನ ಮಾಡಿದ್ದು, ಎಲ್ಲೋ ಒಂದು ಮೂಲೆಯಲ್ಲಿ ನಾವು ಗೋವಿನ ಸಂರಕ್ಷಣೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಒಂದೆರಡು ನೈತಿಕತೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಪ್ರಥಮವಾಗಿ ಗೋ ಸಂರಕ್ಷಣೆಯಲ್ಲಿ ಪ್ರಾಮಾಣಿಕವಾಗಿ ದುಡಿಸ್ಕೊಂಡ್ರು ನಮ್ಮ ಇತಿಮಿತಿ ಒಳಗೆ. ಒಳ ಹೋಗ್ತಾ ಹೋದಂಗೂ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ಕೃಷಿ ಪ್ರಧಾನ ದೇಶ, ಗೋವು ಇದರ ಆತ್ಮ. ಗೋ ಸಂರಕ್ಷಣೆ ಹಾಗೂ ಗೋ ಸಂವರ್ಧನೆ ಕೇವಲ ಧಾರ್ಮಿಕ ಭಾವನೆಯ ವಿಷಯವಲ್ಲ. ದೇಶದ ಆರ್ಥಿಕ ವ್ಯವಸ್ಥೆ, ಪರಿಸರ ಸಮತೋಲನ, ಸಾವಯವ ಕೃಷಿ ಮತ್ತು ಸಾಂಸ್ಕೃತಿಕ ಪರಂಪರೆಯು ಅತ್ಯಂತ ಮಹತ್ವಪೂರ್ಣವಾಗಿದೆ. ಭಾರತದ ಸನಾತನ ಸಂಸ್ಕೃತಿಯಲ್ಲಿ ಗೋವಿಗೆ ಮಾತೆಯ ಸ್ಥಾನ ನೀಡಲಾಗಿದೆ ಮತ್ತು ಗೋ ಸಂರಕ್ಷಣೆಯಿಂದಲೇ ಸಾಮಾಜಿಕ, ಆರ್ಥಿಕ ಮತ್ತು ಆಧ್ಯಾತ್ಮಿಕ ಉನ್ನತಿ ಸಾಧ್ಯ ಎಂದು ಹೇಳಿದರು.
ಇವತ್ತು ಗೋವು ಅನ್ನೋದು ಎಲ್ಲರಿಗೂ ಅವರವರ ಒಂದು ಅಧಿಕಾರ, ರಾಜಕೀಯದವರಿಗೆ ಅಧಿಕಾರ ಪಡೆಯುವ ವಸ್ತು ಆಗಿರ್ಬೋದು, ಧಾರ್ಮಿಕ ಸಂಸ್ಥೆಗಳಿಗೆ ಅವರ ಧಾರ್ಮಿಕ ಸಂಸ್ಥೆ ನಡೆಸುವ ಒಂದು ಸಾಧನ ಆಗಿರ್ಬೋದು, ಅಥವಾ ಹೋರಾಟಗಾರರಿಗೆ ಒಂದು ಗೋವು ಅನ್ನೋದು ಒಂದು ಮಂಚೂಣಿಯಲ್ಲಿರ್ತಕ್ಕಂಥ ಒಂದು ತೋರಿಸಿ ಸಮಾಜದ ಎದುರುಗಡೆ ಹೋರಾಟ ಮಾಡುವಂಥ ಒಂದು ವಸ್ತು ಆಗಿರ್ಬೋದು, ಅಥವಾ ಇವತ್ತು ಬೇರೆ ಬೇರೆ ಥರದ ಮಾಫಿಯಾಗಳಿಗೆ ಅದು ಒಂದು ಆರ್ಥಿಕ ಸಂಪನ್ಮೂಲವನ್ನು ಒದಗಿಸುವಂಥ ವಸ್ತು ಆಗಿರ್ಬೋದು. ಈ ರೀತಿ ಗೊಂದಲದಲ್ಲಿ ಇದೆ ಬಿಟ್ಟರೆ ಆ ಗೋವಿನ ಒಂದು ನೈಜ ಒಂದು ಉಪಯೋಗ ಮತ್ತು ಅದರ ನೈಜತೆಯನ್ನು ಸಮಾಜಕ್ಕೆ ಪ್ರಸ್ತುತಪಡಿಸುವಲ್ಲಿ ನಾವು ಸೋಲ್ತಾ ಹೋಗ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆದಿರ್ತಕ್ಕಂಥ ಕುಂಭಮೇಳದ ಸಂದರ್ಭದಲ್ಲಿ ಸುಮಾರು ದೇಶದ 4000 ಗೋಶಾಲೆಗಳ ಪ್ರತಿನಿಧಿಗಳು ಭಾಗವಹಿಸಿದಂಥ ಒಂದು ಸಮ್ಮೇಳನ ನಡೀತು. ಅದೇ ಸಮ್ಮೇಳನದಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಷಯ, ಫಸ್ಟು ಗೋವಿನ ನಾವು ಪಾವಿತ್ರ ದೃಷ್ಟಿಯಿಂದ ನೋಡುವುದನ್ನು ಬಿಟ್ಟು ಅದನ್ನು ಒಂದು ಸಾಮಾಜಿಕ ದೃಷ್ಟಿಯಿಂದ ನೋಡಬೇಕನ್ನೋ ಒಂದು ತೀರ್ಮಾನ. ನಾವು ಅದನ್ನು ಬಹಳ ಮುಂಚೆಯಿಂದಲೂ ಪ್ರತಿಪಾದನೆ ಮಾಡ್ತಾ ಬಂದಿದ್ದು. ಎರಡನೇದಾಗಿ ಅದರ ಪ್ರಯೋಜನವನ್ನು ವಿವಿಧ ಮಜಲುಗಳನ್ನು ನಾವು ಸಂಶೋಧನಾತ್ಮಕವಾಗಿ ವೈಜ್ಞಾನಿಕವಾಗಿ ಪ್ರಸ್ತುತಪಡಿಸಿದಾಗ ಇವತ್ತು ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಈ ನಿಟ್ಟಲ್ಲಿ ಇವತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಇವತ್ತೇನು ನಾವು ವೆಟರ್ನರಿ ಕಾಲೇಜು ಅಂತ ಹೇಳ್ತೀವೋ ಅಥವಾ ಯೂನಿವರ್ಸಿಟಿ ಅಂತ ಹೇಳ್ತೀವೋ ಅಲ್ಲಿ ಸಂಶೋಧನೆಗಳು ನಡೀಬೇಕು, ಗೋಶಾಲೆಗಳಲ್ಲಿ ವಿವಿಧ ಪ್ರಯೋಗಗಳು ನಡೀಬೇಕು. ಯಾವುದೇ ಅದು ಗೋವು ಅನ್ನೋದು ಒಂದು ಕಾಮಧೇನು ಅಂತ ಏನು ಹೇಳ್ತೀರೋ ಅದು ಬೆಳಗ್ಗೆಯಿಂದ ಸಂಜೆ ಒಳಗೆ ಅದಕ್ಕೆ ಮಾಡಿದಂಥ ಖರ್ಚನ್ನು ವಾಪಸ್ ಕೊಟ್ಟಿರುತ್ತೆ. ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋ ಚೈತನ್ಯ ನಮ್ಮ ಹತ್ರ ಇಲ್ಲ.
ಕುಂಭ ಕೇವಲ ಒಂದು ಉತ್ಸವ ಮಾತ್ರವಲ್ಲ, ಬದಲಾಗಿ ಭಾರತದ ಸನಾತನ ಸಂಸ್ಕೃತಿ, ಆಧ್ಯಾತ್ಮಿಕ ಪರಂಪರೆ ಮತ್ತು ರಾಷ್ಟ್ರಧರ್ಮದ ಮಹತ್ವದ ಸಂಗಮವಾಗಿದೆ. ನಮ್ಮ ಸಾಂಸ್ಕೃತಿಕ ಚೈತನ್ಯದ ಜಾಗೃತಿ ಮಾಡುವ ಮತ್ತು ರಾಷ್ಟ್ರದ ಗೌರವಶಾಲಿ ಪರಂಪರೆಯನ್ನು ಪುನಃ ನಿರ್ಮಾಣ ಮಾಡುವ ಪವಿತ್ರ ಕಾರ್ಯವಾಗಿದೆ. ಇದು ಪುಣ್ಯಕಾಲ. ಇದರಲ್ಲಿ ತೆಗೆದುಕೊಂಡ ಸಂಕಲ್ಪ ನಿಶ್ಚಿತವಾಗಿ ಸಿದ್ಧಿಯಾಗುತ್ತದೆ. ನಾವು ಗೋ ಸಂರಕ್ಷಣೆ ಹಾಗೂ ರಾಷ್ಟ್ರ ರಕ್ಷಣೆಗಾಗಿ ದಾಪುಗಾಲನ್ನು ಹಾಕಲು ಪ್ರೇರಣೆ ನೀಡುತ್ತದೆ. ಪ್ರಯಾಗರಾಜದ ಸಂಗಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಗೋರಕ್ಷಾ ವಿಭಾಗ ಈ ತತ್ವದ ಆಧಾರದ ಮೇಲೆಯೇ ಆಯೋಜಿಸಿರುವ ಅಖಿಲ ಭಾರತ ಗೋಭಕ್ತ ಅಧಿವೇಶನದಲ್ಲಿ ನಾವೆಲ್ಲ ಗೋಭಕ್ತ ಸಮಾಜ, ಮಹಾಪುರುಷರು, ಕೃಷಿಕ ವರ್ಗ, ಗೋರಕ್ಷಕ ಹಾಗೂ ಗೋಪಾಲಕರು ಏಕತ್ರಿತರಾಗಿ ಗೋರಕ್ಷಣೆ, ಸಂವರ್ಧನೆ, ಗೋಮಾಳ ಭೂರಕ್ಷಣೆ ಮತ್ತು ರಕ್ಷಣೆ ಸಂಕಲ್ಪ ಮಾಡಿದೆ ಎಂದರು.